ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಪಟ್ಟಣದ ವ್ಯಾಪ್ತಿಯಲ್ಲಿ ಡೆಂಗ್ಯೂ ಜ್ವರ ಮರಣ ಮೃದಂಗ ಬಾರಿಸುತ್ತಿದ್ದು ಈಗಾಗಲೇ ಒಬ್ಬರು ಸಾವನ್ನಪ್ಪಿ ನೂರಕ್ಕೂ ಹೆಚ್ಚು ಜನ ಡೆಂಗ್ಯೂ ಜ್ವರದಿಂದ ತೀರ್ಥಹಳ್ಳಿ ಶಿವಮೊಗ್ಗ ಹಾಗೂ ಸಾಗರದ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಈ ಹಿನ್ನೆಲೆಯಲ್ಲಿ ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರವೀಣ್ ಎಸ್ಪಿ ಪಟ್ಟಣದ ಎಲ್ಲ ಖಾಸಗಿ ಮೆಡಿಕಲ್ ಶಾಪ್ಗಳಿಗೆ ತೆರಳಿ ವೈದ್ಯರ ಚೀಟಿ ಇಲ್ಲದೆ ಜ್ವರ ಸಂಬಂಧಿತ ಕಾಯಿಲೆಗಳಿಗೆ ಔಷಧ ನೀಡದಂತೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ ಡೆಂಗ್ಯೂ ಲಕ್ಷಣವಿರುವ ರೋಗಿಗಳು ಪಟ್ಟಣದ ಮೆಡಿಕಲ್ನಲ್ಲಿ ಜ್ವರದ ಮಾತ್ರೆ ತಿಂದು ಆ ಕ್ಷಣಕ್ಕೆ ಗುಣಮುಖರಾಗಿ ಮಾರನೇ ದಿನ ಮತ್ತೆ ಜ್ವರ ಕಾಣಿಸಿಕೊಂಡು ಮತ್ತೆ ಮೆಡಿಕಲ್ಗಳಿಗೆ ಮಾತ್ರೆಗೆ ಮೊರೆ ಹೋಗುತ್ತಿದ್ದಾರೆ ಕೊನೆಗೆ ಬಿಳಿ ರಕ್ತ ಕಣಗಳು ತೀವ್ರವಾಗಿ ಕ್ಷೀಣಿಸಿದ ನಂತರ ಆಸ್ಪತ್ರೆಯ ಕಡೆಗೆ ಮುಖ ಮಾಡುತ್ತಾರೆ ಹಾಗಾಗಿ ಯಾವುದೇ ಕಾರಣಕ್ಕೂ ಜ್ವರಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ವೈದ್ಯರ ಚೀಟಿ ಇಲ್ಲದೆ ಔಷಧ ನೀಡಬೇಡಿ ಎಂದು ಪಿ ಪ್ರವೀಣ್ ಎಸ್ಪಿ ಮೆಡಿಕಲ್ ಶಾಪ್ ಮಾಲೀಕರಿಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ ಡಾಕ್ಟ್ ಪ್ರಿಸ್ಕ್ರಿಪ್ಷನ್ ಯಾವುದೇ ಮೆಡಿಷನ್ ಕೊಡಾಗಿ ಗೊತ್ತಾಯ್ತಲ್ಲ ಈ ಯಾವುದು ಒಂದು ಬರದ ಮೆಡಿಸಿಗೆ ಅಥವಾ ಆ್ಯಂಟಿಬಯೋಟಿಕ್ಕಿಗೆ ಇಂಥ ಯಾವುದಾದ್ರು ಬಂದು ಅಂದರೆ ಯಾವ ಕಣ್ಣಕ್ಕೂ ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನ್ ಇಲ್ಲ ಕೊಡಬೇಡಿ ಯಾಕಂದ್ರೆ ಈಗ ಪೇಷೆಂಟ್ಸಲ್ಲಿ ಏನು ಅಂದರೆ ನಾವು ಮೆಡಿಕಲಿಂದ ಟ್ಯಾಬ್ಲೆಟ್ಸ್ ತೊಗೊಂಡು ತಿಂತಾ ಇದ್ದೀವಿ ಅಂತ ಅವ್ರೀಗ ನಾಲ್ಕು ಐದು ದಿನ ಮೆಡಿಕಲಲ್ಲಿ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟು ತಿಂದು ಆಮೇಲೆ ಜಾಸ್ತಿ ಹೇಳ್ಬೋದು ಅವರಿಗೆ ರಿಲೇಟೆಡ್ ಡೌನ್ ಆಗುತ್ತೆ ಒಂದು ಪ್ಲೇಟ್ಲೆಟ್ ತುಂಬ ಡೌನ್ ಆದಮೇಲೆ ಮತ್ತೊಂದು ರಿಕವರಿ ಆಗ್ತಾ ಇಲ್ಲ ಸೊ ನಮ್ಮ ಜೊತೆ ಕೂಡ ಎಲ್ಲ ಮೆಡಿಕಲ್ ಸರ್ ಅವೇರ್ನೆಸ್ ಮಾಡ್ತಾ ಇದೀವಿ ಎಲ್ಲೂ ಹೇಳ್ತಾ ಇದ್ದೀವಿ ಯಾವಾಗ ಡಾಕ್ಟ್ರ್ ಸ್ವಲ್ಪ ಯಾವ್ಯಾವ ಜ್ವರ ಅಂತಂದ್ರೆ ಬಂದರೆ ಫಸ್ಟ್ ಡಾಕ್ಟರ್ ಹೋಗಿ ಪ್ರಿಸ್ಕ್ರಿಪ್ಷನ್ ಮಾಡ್ಕೊಬೋದು ಯಾಕಂದರೆ ಅವ್ರು ಹತ್ರ ಹೋದಾಗ ಒಂದು ಬ್ಲಡ್ ಟೆಸ್ಟ್ ಆಗಿ ಅವರಿಗೆ ಹೈನೂ ಪಾಸಿಟಿವ್ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ ಪಾಸಿಟಿವ್ ಇದೆ ಅಂತ ಹೇಳಿ ಮತ್ತು ಅದು ತಕ್ಕದೋ ಮೆಡಿಷನ್ ಮಾಡ್ತಾರೆ ಅವ್ರು ಸುಮ್ಮನೆ ಮೆಡಿಷನ್ ಉಂಟಾಯಿದರೆ ಆಮೇಲೆ ಸ್ವಲ್ಪ ಸೀರಿಯಸ್ ಆಗ್ತಾರೆ ಆಲ್ರೆಡಿ ನಮ್ಮ ಮೆಡಿಕಲ್ ಪುಟ್ಟದಲ್ಲಿ ಡೆತ್ಸ್ ಆಗಿದೆ ಸಾವಾಗಿದೆ ಮತ್ತು ಈಗ ಕೂಡ ಇವತ್ತು ಕೂಡ ಮೆಗಾನ್ ಹಾಸ್ಪಿಟಲಲ್ಲಿ ಇದು ಸಾಯಪಿಸೋದ್ರು ಕೂಡ ಪೇಷಂಟ್ ಇದೆ ಸೊ ಅದಾದ್ಮೇಲೆ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಯಾವ ಕಾಣ್ಕೊಂಡು ಅಡ್ರೆಸ್ ಕೊಡುವಂತ